बोलो जय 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 ಈಗ ನೋಡೋಣ ಒಂದು ವಿಚಾರ ಆರ್ ಎಸ್ ಎಸ್ ಬಗ್ಗೆ ನಾವೆಲ್ಲರೂ ಹೇಳ್ಬೇಕಾಗ್ತದೆ ದೇಶ ಕಟ್ತಕ್ಕ ಕೆಲಸದಲ್ಲಿ ಆರ್ ಎಸ್ ಎಸ್ ಕಡೆಯಿಂದ ಈಗಾಗಲೇ ನೂರು ವರ್ಷ ಪೂರೈಸಿದ ಇರ್ತಕ್ಕಂಥ ಒಂದು ಸ್ವಯಂ ಸಂಘ ಆರ್ ಎಸ್ ಎಸ್ ಕಡೆಯಿಂದ ದೇಶಕ್ಕೆ ಯಾವುದೇ ರೀತಿ ಸಮಸ್ಯೆ ಉಂಟಾಗಿಲ್ಲ ಬದಲಾಗಿ ಒಂದು ಶಿಸ್ತುಬದ್ಧವಾಗಿ ಸಮಾಜವನ್ನ ಯಾವ ರೀತಿ ಮುನ್ನಡೆಸ್ಬೋದು ಯಾವ ರೀತಿ ಕಟ್ಬೋದು ಅಂತಕ್ಕಂಥದ್ರ ಬಗ್ಗೆ ಆರ್ ಎಸ್ ಎಸ್ ಕಡೆಯಿಂದ ಸದಾಕಾಲ ಚಿಂತೆ ಆಗಿದೆ ಈಗ ಸುಮ್ಮನೆ ಪದೇ ಪದೇ ನಾವು ಕಾಂಗ್ರೆಸ್ನ ಈ ಆಡಳಿತದಲ್ಲಿ ಇರ್ತಕ್ಕಂಥ ಕೆಲವೊಂದಷ್ಟು ವ್ಯಕ್ತಿಗಳು ಇಶ್ಯೂನ ಡೈವರ್ಟ್ ಮಾಡತಕ್ಕಂತ ವಿಚಾರದಲ್ಲಿ ಮುಂದಾಗಿದ್ದಾರೆ ಈ ನೋಡಿ ಗುರುವಾರ ಈಗ ನೋಡೋಣ ಒಂದು ವಿಚಾರ ಆರ್ ಎಸ್ ಎಸ್ ಬಗ್ಗೆ ನಾವೆಲ್ಲರೂ ಹೇಳಬೇಕಾಗ್ತದೆ ದೇಶ ಕಟ್ತಕ್ಕಂತ ಕೆಲಸದಲ್ಲಿ ಆರ್ ಎಸ್ ಎಸ್ ಕಡೆಯಿಂದ ಈಗಾಗಲೇ ನೂರು ವರ್ಷ ಪೂರೈಸಿದ ಇರತಕ್ಕಂತ ಒಂದು ಸ್ವಯಂ ಸಂಘ ಆರ್ ಎಸ್ ಎಸ್ ಕಡೆಯಿಂದ ದೇಶಕ್ಕೆ ಯಾವುದೇ ರೀತಿ ಸಮಸ್ಯೆ ಉಂಟಾಗಿಲ್ಲ ಬದಲಾಗಿ ಒಂದು ಶಿಸ್ತುಬದ್ಧವಾಗಿ ಸಮಾಜವನ್ನು ಸಮಾಜವನ್ನ ಯಾವ ರೀತಿ ಮುನ್ನಡೆಸ್ಬೋದು ಯಾವ ರೀತಿ ಕಟ್ಬೋದು ಅಂತಕ್ಕಂಥದ್ರ ಬಗ್ಗೆ ಆರ್ ಎಸ್ ಎಸ್ ಕಡೆಯಿಂದ ಸದಾಕಾಲ ಚಿಂತೆ ಆಗಿದೆ ಈಗ ಸುಮ್ಮನೆ ಪದೇ ಪದೇ ನಾವು ಕಾಂಗ್ರೆಸ್ನ ಈ ಆಡಳಿತದಲ್ಲಿ ಕೆಲವೊಂದಷ್ಟು ವ್ಯಕ್ತಿಗಳು ಇಶ್ಯೂನ ಡೈವರ್ಟ್ ಮಾಡ್ತಕ್ಕಂಥ ವಿಚಾರದಲ್ಲಿ ಮುಂದಾಗಿದ್ದಾರೆ ಈ ನೋಡಿ ಗುರುವಾರ